ಇತ್ತ ಕಳಚಂಡ ಮುಂಡರು, ಇತ್ತ ಕಳಚಂಡ ಮುಂಡರು ದೂತ ಶುಂಭಾಸುರನ ನೇಮದೇ ಪೃಥ್ವಿಯೆಲ್ಲವರಂದರಿಂದ.
ತಮ್ಮ ಮುಂಡಾಸುರ.
ಅಣ್ಣ. ಅಣ್ಣ ಚಂಡಾಸುರ.
ನಾನು ಮೊದಲು ಹುಟ್ಟಿದವ ನಿನಗಿಂತ.
ಅದಕ್ಕಾಗಿಯೇ ನೀನು
ಅಣ್ಣ. ನೀನು ನನಗಿಂತ ಕೊನೆಗೆ ಹುಟ್ಟಿದವನು, ಆದ್ದರಿಂದಲೇ ತಮ್ಮ.
ಅನುಜ.
ತಮ್ಮ, ಹೇಳಿ ಕೇಳಿ ರಕ್ಕಸರು ನಾವು ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಇಲ್ಲ.
ಈಗಾಗಲೇ ಗುರುತಿಸಿದ್ದು ಹಾಗೆ.
ಶುದ್ಧ ರಕ್ಕಸರು.
ಆದರೆ ಎಷ್ಟೋ ಕಾಲಗಳಿಂದ ಅಪೇಕ್ಷಿಸಿರುವ, ಆಶಿಸಿರುವ ಇಂದ್ರಗದ್ದುಗೆ, ಸುರಗದ್ದುಗೆ ನಮ್ಮ ವಂಶದ ಪಾಲಾಗಿದೆ ಎನ್ನುವುದು ನಮಗೆ ಸಂತೋಷದ ಸಂಗತಿ ಅಲ್ಲವೇ?
ಹೌದು. ಹೆಮ್ಮೆಯ ವಿಚಾರ.
<laughs> ಇಂದ್ರ ಗದ್ದುಗೆಯಲ್ಲಿ ರಾರಾಜಿಸುತ್ತಿರುವವನು ನಮ್ಮಣ್ಣ ಶುಂಭ.
ಹೌದು ಹೌದು.
ನಾವೆಲ್ಲ ಅಸುರರು, ಅಸುರರು. ಅವ ಶುಂಭಾಸುರ ಶುಂಭ. ನಾನು ಚಂಡಾಸುರ ಚಂಡ, ನೀನು ಮುಂಡಾಸುರ ಮುಂಡವೇ ಹೌದಲ್ಲ?
ಹೌದು.
ನಾನು ಹೆಚ್ಚು, ನಾನು ಹೆಚ್ಚು. ಈ ಜಗತ್ತಿನಲ್ಲಿ ಸ್ಪರ್ಧೆ ಎಂದೋ ಹುಟ್ಟಿದೆ.
ಹೌದು.
ಎಂದೋ ಹುಟ್ಟಿದೆ.
ಹೌದು.
ಯಾವ ಕ್ಷಣದಲ್ಲಿ ಆದಿಮಾಯೆಯಿಂದ ಬ್ರಹ್ಮ ವಿಷ್ಣು ಮಹೇಶ್ವರರು ಜನ್ಮ ತಾಳಿದರು, ಅಲ್ಲಿಯೇ ಶುರುವಾಯ್ತಂತೆ.
ಹುಟ್ಟಿದರು. ಹೌದು.
ಬ್ರಹ್ಮ ತಾನೇ ಹೆಚ್ಚು ಎಂದ, ವಿಷ್ಣು ತಾನೇ ಹೆಚ್ಚು ಎಂದ, ತಾನೇ ಹೆಚ್ಚು ಎಂದ.
ಶಿವ ತಾನೇ
ಅಂದ ಮೇಲೆ ನಾವು ದಾಯಾದಿಗಳು.
ಹೌದು.
ದೇವತೆಗಳು ನಾವು ದಾಯಾದಿಗಳು.
ನಾವೇ ಹಿರಿಯರು.
ನಾವೇ ಹೆಚ್ಚು ಅಂತ ನಾವು ಹೇಳ್ಕೊಂಡ್ರೆ ಈ ಭಾಗವತರು ಒಪ್ಪೋದಿಲ್ಲ.
ಹೌದು.
ಅದನ್ನ ಯಾಕೆ ಒಪ್ಪೋದಿಲ್ಲ? ಅವರಿರುವುದು 33 ಕೋಟಿ, ನಾವಿರುವುದು 66 ಕೋಟಿ.
ಲೆಕ್ಕದಲ್ಲಿ ಹೆಚ್ಚೆ.
ಹೆಚ್ಚೆ.
ಹೌದು.
ಹಾಗಾಗಿ ಎಂದಿಂದ ಅಪೇಕ್ಷಿಸಿರುವಂತಹ ಇಂದ್ರಗದ್ದುಗೆ ನಾವು ಆಳುತ್ತಾ ಇದ್ದಾನೆ.
ನಾವು ದ್ವಿತೀಯ ಮಕ್ಕಳು.
ಹೌದು.
ಅವರು ತಂಗಿಯಾದ ಅದಿತಿಯ ಮಕ್ಕಳು.
ಎಲ್ಲ ಹೌದು. ಈ ಹೊತ್ತು ಈ ಕ್ಷಣಕ್ಕೆ ನಾವು ಇಲ್ಲಿ ಬರುವುದಕ್ಕೆ ಕಾರಣ, ತಮ್ಮ, ನಮ್ಮಣ್ಣ ಶುಂಭ ಪೀಠವನ್ನ ಏರಿದ ಕಾಲಕ್ಕೆ ಎಲ್ಲ 14 ಲೋಕದ ಜನರೆಲ್ಲ ಮಂಡೆಯನ್ನು ಬಂದು ಚಾಚಿದ್ದಾರೆ.
ಹೌದು. ಹೌದೌದು.
ಸಾರ್ವಭೌಮತ್ವವನ್ನು, ಪೀಠತ್ವವನ್ನು ಒಪ್ಪಿಕೊಂಡಿದ್ದಾರೆ.
ಇಂದ್ರ ಸಿಂಹಾಸನದಲ್ಲಿ ಮೆರೆಯುತ್ತಿದ್ದಾನೆ.
ಹೌದು. ಆ ಸೊಬಗನ್ನ ಕೆಲವರು ನೋಡಿ ಸಂತೋಷ ಪಡುತ್ತಿದ್ದಾರೆ.
ಹೌದು.
ಸಂಭ್ರಮಿಸುತ್ತಿದ್ದಾರೆ.
ಹೌದು.
ಮಗ ತಮ್ಮ, ಈಗ ಆ ಸಂಭ್ರಮವನ್ನ ಹಂಚಿಕೊಳ್ಳುವುದು ಎಂಬ ಕಾರಣದಿಂದ ನಾವಿತ್ತ ಹೊರಟು ಬಂದಿದ್ದೇವೆ.
ಹೌದೌದು.
ಅತ್ತ ಅಲ್ಲ, ಇತ್ತ ಚಂಡ ಮುಂಡರು. ಹೌದೇ ಹೌದು.
ಅವರು ಹಾಗೆ ಹಾ.
ಹೇಳ್ತಾರೆ. ಆ ಕಾರಣದಿಂದ ಅವರ ಕುರಿತಾದಂತ ಹೇಳಿಕೆಗಳೇನುಂಟು, ಜನರ ಅಭಿಪ್ರಾಯ ಏನು ನನ್ನ ಆಡಳಿತದ ಬಗ್ಗೆ ಎನ್ನುವ ತನ್ನ ಸೂಕ್ಷ್ಮವಾಗಿ ತಿಳಿದುಕೊಂಡು ಬರಬೇಕೆನ್ನುವುದೇ ನನ್ನ ಅಣ್ಣನ ಅಪೇಕ್ಷೆ,
ಹಾ. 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 ಹೌದು. ಹಾ. ಶುಂಭಾಸುರನ ಆಜ್ಞೆ,
ಆಸೆ. ಅದರ ಹಿಂದೆ ಬಂದದ್ದು ನಮಗೆ ಆಜ್ಞೆ.
ಹೌದು.
ಆ ಕಾರಣದಿಂದ ನಾವು ಹೊರಟು ಬಂದಿದ್ದೇವೆ.
ಮತ್ತೊಂದು ಇದೆ.
ಆ
ದೇವತೆಗಳು ಸುಮ್ಮನೆ ಕೂಡುವವರಲ್ಲ.
ಆ ಆಹಾ ಹೌದು ಹೌದು.
ಹಾ. ಎಷ್ಟು ಹೊತ್ತಿಗೂ ಇಂದ್ರ ಗದ್ದುಗೆಯನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಹೊಚ್ಚು ಹಾಕುತ್ತಾನೇ ಇರುತ್ತಾರೆ.
ಹಾ. ತಮ್ಮ ಅಧಿಕಾರ ಎನ್ನುವುದು ಹಾಗೆ.
ಹಾ. ಹಾ.
ಒಮ್ಮೆ ಅಧಿಕಾರಕ್ಕೆ ಪಟ್ಟಕ್ಕೆ ಏರಿದನ ಅದನ್ನು ಬಿಟ್ಟು ಕೊಡುವುದಕ್ಕೆ ಸುಮ್ಮನೆ ಆಗುವುದಿಲ್ಲ, ಮನಸ್ಸು ಒಪ್ಪುವುದಿಲ್ಲ.
ಹಾ. ಹೌದು.
ಕಳೆದುಕೊಂಡ ಮೇಲೆ ಹುಚ್ಚನೇ ಆಗಿ ಹೋಗುತ್ತಾನೆ.
ಹಾ. ಹೋಗ್ತಾನೆ.
ಅಧಿಕಾರ ಕಳೆದುಕೊಂಡವನ ಹುಚ್ಚಾಟ ನೋಡಬೇಕು ಎಷ್ಟು ಅಂತ, ನಮಗಿಂತ ಹೆಚ್ಚು ಹುಚ್ಚು ಅಂತಾರೆ.
ಹಾ. ಹೌದು ಹೌದು. ಹ್ಮ್.
ಹಾಗಾಗಿ ಅವ ಏನು ಮಾಡ್ತಾ ಇದ್ದಾನೆ, ಅವನ ಚರ್ಯೆ ಚಟುವಟಿಕೆಗಳು ಏನು, ನಮ್ಮ ಕುರಿತಾದ ಅಭಿಪ್ರಾಯ ನಿಲುವುಗಳೇನು ಎಂಬುದರ ಸೂಕ್ಷ್ಮ ಪರಿಚಯವನ್ನು ಮಾಡಿಕೊಡಬೇಕಾದಂತಹ ಉದ್ದೇಶವನ್ನೇ ಹಿಂದಿಟ್ಟುಕೊಂಡು ಅಪ್ಪಣೆಯನ್ನು ಕೊಟ್ಟು ನಮಗೆ ಕಳಿಸಿದ್ದಾನೆ.
ಹಾ. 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 ಹೌದು. ಹಾ.
ಆಹಾ, ಈ ಪ್ರದೇಶಕ್ಕೆ ನಾವೀಗ ಬಂದಿದ್ದೇವೆ.
ಹ್ಮ್. ಹೌದು.
ಕೆಲರು ಮೃಗವಾದವರು ಮೆಲುತ್ತಲೆಯ ಕಳರು
ಮೃಗ
ಮಾಧವನು ಮೆಲುತ್ತಲೆ ಎಲ್ಲರಿಗೊಟ್ಟುತ್ತ ತನುವ ಶ್ರಮವನ್ನು ಎಲ್ಲರಿ ಒಟ್ಟುತ್ತ ತನುವ ಶ್ರಮವನ್ನು ಕೊಳವೆ ಎಂದೆನುತ್ತಾಗ ಬರಲು ಕದಂಬವನದೊಳಗೆ.
ಹೌದು. ಅಣ್ಣ ಅವಕಾಶ ಕೊಟ್ಟಿದ್ದಾನೆ ಅಂತ ವೇಳೆಗಳೆಯುವ ಹಾಗಿಲ್ಲ.
ಅಣ್ಣ, ಇಲ್ಲ.
ಎಲ್ಲ ವೇಳೆಯನ್ನು ನಾವು ತೆಗೆದುಕೊಳ್ಳುವ ಹಾಗೆ ಇಲ್ಲ. ಅತ್ಯಂತ ಕಡಿಮೆ ವೇಳೆಯಲ್ಲೆಲ್ಲ ಪರಿಶೋಧನೆ ಆಗಬೇಕು.
ಹೌದೌದು.
ಕಾಲ ಹರಣ ಮಾಡಕೂಡದು.
ಹಾ.
ಏನು ಮಾಡೋಣ, ತಿರುಗಾಟ ಹೆಚ್ಚಾಯ್ತು.
ಹಾ.
ಆದರೂ ಸ್ವಲ್ಪ ಎಲ್ಲ ಲೋಕವನ್ನು ತಿರುಗಿದುವಲ್ಲ, ನಮ್ಮ ಹಸಿವಿಗೆ ಬೇಕಾದಂತಹ ತೃಷಿಗೆ ಬೇಕಾದದನ್ನು ಕೊಡುವವರಿಲ್ಲ ಇಲ್ಲಿ.
ಹಾ. ಹಾ.
ಆ ಕಾರಣದಿಂದ ಮೃಗಬೇಟೆಯನ್ನಾಡಬೇಕು ಎಂಬ ಉದ್ದೇಶದಿಂದ ಹೋಗಿ ಕೋಡವನ್ನು, ಕುರಿಯನ್ನು, ಹಂದಿಯನ್ನು, ಕಂಡ ಕಂಡ ಪ್ರಾಣಿಗಳನ್ನೆಲ್ಲ ಚೆಂಡಾಡಿ ಬೇಟೆಯಾಡಿ ಮೃಗ ಮಾಂಸ ಭೋಜನ ನಮ್ಮ ಪಾಲಿಗೆ ಅದು ಮೃಷ್ಟಾನ್ನ ಭೋಜನ.
ಹೌದೌದು. ಹಾ. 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 ಔತಣ ಔತಣ.
ಅದು ಅದೇ ನಮಗೆ ಬೇಕಾದುದು.
ಹಾ ಹಾ
ಅದನ್ನೆಲ್ಲ ನಾವು ಸವಿದಿದ್ದೇವೆ, ಬಾಯಿ ಚಪ್ಪರಿಸಿದ್ದೇವೆ.
ಹಾ. ಹೌದು, ಹೊಟ್ಟೆ ತುಂಬಿದೆ.
ಮತ್ತೆಲ್ಲೂ ಸಿಗಲೇ ಇಲ್ಲ ನಮಗಿಂತದ್ದು ಎನ್ನುವಷ್ಟರ ಮಟ್ಟಿಗೆ ಊಟ ನಮ್ಮ ಪಾಲಿಗೆ ಹೊತ್ತಾಗಿದೆ.
ಹೌದೌದು ಹೌದು. ಶುದ್ಧ ಪ್ರಾಣಿಗಳ ಶುದ್ಧ ಮಾಂಸ.
ತಮ್ಮ, ಇಷ್ಟಾದ್ರೆ ಸಾಲದು ಸಾಲದು.
ಹಾ ಹಾ ಹಾ.
ಆದ್ರೆ ಏನು ಮಾಡೋಣ?
ಹಾ
ಮೈ ಕೈಯೆಲ್ಲ ನೋವಾಗಿದೆ, ಬೇಟೆಯಾಡಿ ದಣಿವಾಗಿದೆ.
ಹೌದು.
ಈ ದಣಿವನ್ನ ಆರಿಸಿಕೊಳ್ಳುವುದಕ್ಕೆ ಬೇಕಾಗಿ ಈ ನಮಗಾಗಿರ್ತಕ್ಕಂತಹ ಅಂತರಂಗದಲ್ಲೂ ಒಂದು ದಣಿವಿದೆ.
ಹಾ ಹೌದೌದು.
ಆ ದಣಿವನ್ನೆಲ್ಲ ಆರಿಸಿಕೊಳ್ಳಬೇಕೆನ್ನುವಂತಹ ಉದ್ದೇಶದಿಂದ ನಾವು ಇಲ್ಲಿಯೇ ಪಕ್ಕದಲ್ಲಿರುವ
ಹಾ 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 ಕದಂಬ ಕದಂಬವನ.
ಯಾವುದೋ ಕದಂಬವನವನ್ನ ಪ್ರವೇಶ ಮಾಡಿದ್ದೇವೆ ಅಲ್ಲವಾ?
ಹಾ ಹಾ ನೋಡಿ ಎಷ್ಟು ಸುಂದರವಾಗಿದೆ.
ಆಹಾ ಆಹಾ
ಕೇಳಿದೋ
ಆಹಾ!
ಸುಸ್ವರವು
ಹೇಳಿದೆಯಾ?
ಕೇಳಿದಿದು ಸುಸ್ವರವು ಭೇದರ ಪಾಲಯರ
ಆಹಾ
ಭೇದರ ಪಾಲಯರ ಸಂಗೀತ ದಂದದೋ ಆಲಿಸುತ್ತ ಭ್ರಮೆಗೊಳ್ಳದಾಗಲೇ
ಆಹಾ ಆಹಾ!
ಆಲಿಸುತ್ತ ಭ್ರಮೆಗೊಂಡರಾಗಲೇ ಕೂಳಕಳರು ಕೇಳಿದಿದು.
ತಮ್ಮ, ನಮಗಾಗದೆ ಹೋದವರು ಕೆಲವರು ಎಲ್ಲೋ ಇದ್ದಾರೆ.
ಅಣ್ಣ, ಹೌದೌದು
ಅವರೇನೂ ಕೂಡ ದಾನವರು ಅಂತ ನಮ್ಮನ್ನು ಕರೆಯೋದು ಗೊತ್ತು ನಮಗದು.
ಹೌದೌದು.
ನಮಗೆ ಬೇಸರ ಇಲ್ಲ, ಬೆದರಿಕೆ ಬೇಕಾದಂತ ಅಗತ್ಯವಿಲ್ಲ
ನಾವು ಎತ್ತರ ಎತ್ತರ ಏರಿದ ಹಾಗೆ ನಮ್ಮ ವಿರೋಧಿಗಳು ಹೆಚ್ಚಾಗ್ತಾರೆ.
ಆಗ್ತಾರೆ.
ಹಾ
ಅದು ಸಾಮಾಜಿಕವಾದಂತಹ ನಿಯಮ, ಪ್ರಾಪಂಚಿಕವಾದಂತಹ ನಿಯಮ ಅದು.
ಹೌದು. ಹಾ
ಆದರೆ ಮೇಲೆ ಇರುವ ಪ್ರಯತ್ನವನ್ನು ನಾವು ಬಿಡಕೂಡದು, ಬಿಡಕೂಡದು.
ಮತ್ತು ಮೇಲೆ ಹೋಗ್ಬೇಕು, ದೇವಲೋಕಕ್ಕಿಂತಲೂ ಮೇಲೆ ಹೋಗ್ಬೇಕು.
ಹೌದು, ರಾಜ್ಯ, ದೇಶ, ತ್ರಿಲೋಕ, 14 ಲೋಕ, ಹೀಗೆ ಆಡಳಿತದ ವಿಸ್ತರಣೆಯಾಗಬೇಕು ಎಂಬ ಗೊತ್ತು ಗುರಿಯನ್ನು ಅಳವಡಿಸಿಕೊಂಡವರು ನಾವು ನಮ್ಮವರು.
ಹಾ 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 ಹೌದೌದು ಹೌದು.
ಯಾಕಂದ್ರೆ ನಮ್ಮವರೆಲ್ಲ ಎಷ್ಟೋ ವರ್ಷಗಳಿಂದ ಅನೇಕ ತಪಸ್ಸನ್ನು ಮಾಡಿ, ಬ್ರಹ್ಮನ ಕುರಿತು ತಪಸ್ಸನ್ನು ಮಾಡಿದರು, ಈಶ್ವರನ ಕುರಿತು ತಪಸ್ಸನ್ನು ಮಾಡಿದರು, ತ್ರಿಮೂರ್ತಿಗಳನ್ನೆಲ್ಲ ಕುರಿತು ತಪಸ್ಸು ಮಾಡಿ ಮಾಡಿ ಅದರ ಪ್ರಯೋಜನವಾಗಿ, ಅದರ ಫಲರೂಪವಾಗಿ ಈ ಹೊತ್ತು ಈ ಕ್ಷಣಕ್ಕೆ ಅಧಿಕಾರವನ್ನು ನಾವು ದಕ್ಕಿಸಿಕೊಂಡಿದ್ದೇವೆ.
ಹಾ ಹೌದು. ಹಾ ಹಾ
ನಮ್ಮ ಅನೇಕ ಹಿರಿಯರ ಅಪೇಕ್ಷೆಯಾದಾಗಿ ಆ ಮಹತ್ ಸಾಧನೆಯ ಹಿಂದೆ ನಮ್ಮ ಶಕ್ತಿಯು ಇದೆ ಎಂದು ಸಂತೋಷ ಪಟ್ಟುಕೊಳ್ಳುತ್ತಾ ಇಲ್ಲಿ ಬಂದು ಒರಗುವುದಕ್ಕೆ ಪ್ರಯತ್ನ ಮಾಡಿದೆ.
ಹೌದು. ಹಾ ಹಾ ಹಾ
ತಮ್ಮ ತಮ್ಮ ಏನವರು ಏನು ಕೇಳಿದ್ಯಾ?
ಹಾ ಹಾ ಕೇಳ್ತಾ ಇದೆ.
ಕೇಳಿದ್ಯಾ? ಕಿವಿ ಸರಿಯಾಗಿದೆಯಲ್ಲ?
ಹೌದೌದು, ಕೇಳ್ತಾ ಇದೆ.
ಎಂತಹ ಗಾಯನವೋ ಇದು!
ಹಾ
ನಾವು ಎಲ್ಲೂ ಇದನ್ನು ಕೇಳಲೇ ಇಲ್ಲ. ಕೆಲವು ಕಾಲ ನಮ್ಮಣ್ಣನ ಜೊತೆ ಇಂದ್ರನ ಗದ್ದುಗೆ ಪಕ್ಕದಲ್ಲಿ ಇದ್ದಿದ್ದು ಹೌದು, ಆದರೂ ಇಂತಹ ಗಾಯನ ಕೇಳಲಿಲ್ಲ.
ಅಲ್ಲ, ಹೌದೌದು. ಅದೆಲ್ಲ ಏನು ಪ್ರಯೋಜನ ಇಲ್ಲದ ಗಾಯನ. ಈ ಗಾಯನದ ಎದುರಿನಲ್ಲಿ
ಎಷ್ಟು ರಾಘವ?
ಸಾವಿರ ರಾಗ ಅಂತ ಕಾಣ್ತಿದೆ.
16,000 ಅಂತ ಕೆಲವರು.
ಓಹೋ, ಹೌದೌದು.
ಯಾವ ರಾಗ ಅಂತ ನಮಗೆ ಅರ್ಥ ಆಗುವುದಿಲ್ಲ, ನಾವು ಪರಿಣಿತರಲ್ಲ.
ಹಾ,
ಒಂದಿಷ್ಟನ್ನು ಕೇಳ್ತೇವೆ, ಶಾಬಾಸ್ ಹೇಳ್ತೇವೆ, ಹೋಗುತ್ತೇವೆ.
ರಾಗ ಇಲ್ಲಿಂದಲೇ ಪ್ರಾರಂಭವಾಯಿತು ಅಂತ ಅನ್ನಿಸ್ತಿದೆ.
ಈಗ ನೋಡಿದ್ರೆ ಆಗುದು ಹಾಗೆ ಹಾಗೆ ಹಾಗೆ.
ಹೌದು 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 ಹೌದು. ಹಾ, ಅದ್ಭುತ.
ಅದ್ಭುತ ಅದ್ಭುತ ಅದ್ಭುತ. ಇನ್ನೂ ಕೇಳಬೇಕು, ಇನ್ನೂ ಕೇಳಬೇಕು ಅನ್ನಿಸ್ತದೆ.
ಹಾ
ಇದನ್ನ ಕೇಳುವುದಕ್ಕೆ ನಮ್ಮ ಮೈಯೆಲ್ಲ ಕಿವಿಯಾಗಬೇಕಿತ್ತು ತಮ್ಮ, ಕಿವಿಯಾಗಬೇಕಿತ್ತು.
ಹಾ, ಹೌದು ಹೌದು,
ಒಂದೂ ಬೇಕಾಗಿಲ್ಲ, ಕಿವಿಯಾಗಬೇಕಿತ್ತು.
ಸಾಕಾಗಿತ್ತು.
ಧನ್ಯತಾ ಭಾವ ಒಡಮೂಡ್ತಿತ್ತು.
ಹೌದೌದು
ಏನ್ ಮಾಡುವ, ಇದ್ದದ್ದು ಎರಡೇ ಕಿವಿ, ನನಗೆರಡು ನಿನಗೆರಡು ಸೇರಿದು.
ಹೌದು, ನಾಲ್ಕಾಯ್ತಲ್ಲ.
ಈ ಗಾಯನ ಸುದೆ 4 ಕಿವಿ ಏನು, 4,000 ಏನು, 40,000 ಏನು, 4 ಲಕ್ಷ ಏನು, 4 ಕೋಟಿಯನ್ನು ಮೀರಿ ಹೋಗಿ ತಟ್ಟುತ್ತಾ ಇದೆ, ಹೊರಟುತ್ತಾ ಇದೆ ಎಂಬಲ್ಲಿಗೆ.
ಹಾ, ಹೌದು. ಹಾ, ಪರಿಮಳವು ಬರ್ತಾ ಇದೆಯೋ?
ಹೌದೇನೋ?
ಹೌದೌದು.
ಅರೆ, ಇದೇನು ಆಶ್ಚರ್ಯ!
ಹಾ ಹಾ
ಈ ಕದಂಬವನದಲ್ಲಿ
ಹಾ,
ಪರಿಮಳ, ಗಾಯನ, ರಾಗ, ತಾಳ, ಲಯ ಇಷ್ಟಕ್ಕೂ ಬದ್ಧವಾಗಿ ಹಾಡುವ
ಗಾಯನ, ಹಾ ಹಾ, ನಮಗೆ ಕುಣಿಯಲು ಬರದಿದ್ದವರು ಕುಣಿಯುವಂತಹ ರಾಗ.
ಖಂಡಿತ ಹೌದು.
ಹೌದು.
ಹಾಯ್,
ಅದಕ್ಕೆ
ಹಾ
ಈಗ ಅವರೇ ಹೆಚ್ಚು ಕುಣಿಲಿ ಬರದೇ ಇದ್ದವ್ರು ಕುಣಿಯುವುದೇ ಹೆಚ್ಚಾಗಲ್ಲ.
ಹಾ,
ಹೆಚ್ಚಾಗತ್ತೆ. ಅದಕ್ಕೆ ನೀವು ಸರಿಯಾಗಿ ಬಾರಿಸು, ಬಾರಿಸ್ಲಿ, ಬಾರಿಸ್ಲಿ.
ಹೌದೌದು. ನಾವು ಕುಣಿದ ಹಾಗೇ ನೀವು ಬಾರಿಸಬೇಕು.
ಹೌದಪ್ಪ,
ನಮಗೆ ವಿಶ್ವಾಸ ಉಂಟಲ್ಲ.
ಅದು ನಾವು ರಾಕ್ಷಸರು, ಈಗ ನಮ್ಮದು ಅಧಿಕಾರ ಇದು.
ಹೌದಾ?
ಹಾ,
ನೀವು ಕುಣಿಸೋದಿಲ್ಲ, ಬಡಿಯೋದಿಲ್ಲ ಅಂದ್ರೆ ನಾವು ಬಡಿಸ್ತೇವೆ,
ಹಾ,
ಬಡಿಸ್ತೇವೆ.
ಈ ತಾಳನೇ ಹಾಕು ಹೇಳುತ್ತೇವೆ.
ಹೌದು.
ನಾವು ನಿಮ್ಮ ಜೊತೆ ಇದ್ಮೇಲೆ ಬಿಡುವುದಿಲ್ಲ ಮತ್ತೆ.
ಹಾ,
ಬಿಡುದು ನಿಮ್ಮನ್ನು ನಾವು ಬಿಡುವುದಿಲ್ಲ.
ಹಾ,
ನೀವು ಬಡಿದವರು, ನಾವು ಬದಿ ಬಡಿತೇವೆ.
ನೀವು ನಮ್ಮವರು ಆಗುವುದೇ ಅಲ್ಲ. ಇದೇನಿದು, ಎಲ್ಲಿಂದ ಬಂತು, ಯಾರು ಹಾಡಿದವರು?
ಹಾ,
ಬರುದ ಕಂಡರು
ಹೌದು,
ಬರುದ ಕಂಡರು ಸೊಳ್ಳೆ ಉಯ್ಯಾಲೆಯಲ್ಲಿ ದೇವಿಯಲ್ಲೋ ಅರರೆ ಇಲ್ಲಿ ಬರಂತ ವಿಟಗಾರ. ಅರರೆ ಇಲ್ಲಿ ಬರಂತ ವಿಟಗಾರೆ ಸ್ವರದ ಕೂರ್ಗನೆ ಎಂತಿಯಳು ನೀರೇ ನೋರೆ, ಸ್ಮರಣ ಕೂರ್ಗನೆ ಎಂತಿಯಳು ನೀರೇ.
ನೋಡು.
ಇವಳು
ಶರದಿಂದು ವದನೆ ಅರಿನ ನೇತ್ರೆ, ಶರದಿಂದು ವದನೆ ಅರಿನ ನೇತ್ರೆ, ಚೆಲುವ ತರುಣಿ ಮಣಿಯು ವಿಮಲ ಗಾತ್ರೆ.
ಯಾರಾದಿದ್ದು ನೇತ್ರೆ.
ಮನೆಮಾರುಗಳನೆ ಬಿಟ್ಟಿಯ ಯಾಕೆ, ಮನೆ ಮಾರುಗಳಲ್ಲಿ ಬಿಟ್ಟಿಯ ಯಾಕೆ, ಬಂದು ಒಲದೊಳು ಉಯ್ಯಾಲೆ ಆಡುವಳ್ಯಾಕೆ, ಬಂದು ವನದೊಳು ಉಯ್ಯಾಲೆಯ ಆಡುವ ಯಾಕೆ?
ಆ ಆ ಯಾಕೆ ಯಾಕೆ ಯಾಕೆ? ತಮ್ಮ ಆಶ್ಚರ್ಯ, ಅದ್ಭುತ ಅದ್ಭುತ ಅದ್ಭುತ.
ಅಣ್ಣ, ಪರಮಾದ್ಭುತ.
ಹೌದು, ತನುಗಂಧವನ್ನ ನಮ್ಮ ಮೈಗೆ ಬಂದು ಬಡಿದವರು ಯಾರು?
ಹಾ,
ಮೂಗಿಗೆ ಮೂಸಿದವರು ಯಾರು? ಯಾರು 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 ಯಾರು?
ಯಾರು?
ಹಾಗೆ ಮುಂದುವರಿದು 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 ಹೋಗ್ತಾ ಬಂದರೆ ಅದೋ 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 ಅಲ್ಲಿ ನೋಡು, ಅಲ್ಲಿ ನೋಡ, ನೋಡು ನೋಡು,
ಹಾ ಹಾ, ಕಾಣ್ತಾ ಇದೆ, ಕಾಣ್ತಾ ಇದೆ. ಅಣ್ಣ, ಕೂಗಬೇಡ, ಅದು ಓಡಿ ಬಿಟ್ಟಾಳು.
ಹೋಗ. ನಮ್ಮ ಸ್ವರವೇ ಅದು, ನಮ್ಮ ಜಾಯಮಾನವೇ ಅದು.
ಹೌದೌದು,
ಹೋಗ್ಲಿಕ್ಕೆ ಬಂದವಳು ಅಲ್ವೇ ಅಲ್ಲ ಅವಳು.
ಅಲ್ವಾ?
ನಿನಗೆ ಯಾಕೆ ಭ್ರಮೆ, ಯಾಕೆ ಅಂತ ಕೇಳ್ತೀಯೋ?
ಹಾ,
ಹೇಳಿ ಕೇಳಿ ಇದೊಂದು ಕದಂಬಾವನ, ಹೌದಾ?
ಹೌದು ಹೌದೌದು,
ಆ ನಾವೇ ಇಲ್ಲಿಗೆ ಬರುವುದಕ್ಕೆ ಒಮ್ಮೊಮ್ಮೆ ಹೆದರುತ್ತೇವೆ, ಭಯ ಪಡುತ್ತೇವೆ.
ಹೌದೌದು, ಹೌದು
ಕ್ರೂರವಾದಂತಹ ಮೃಗ ಪಕ್ಷಿಗಳ ಓಡಾಟ, ಹಾಗಾಗಿ ಭೂತ ಪ್ರೇತಗಳು ಓಡಾಡುತ್ತಾ ಇವೆ.
ಹೌದು, ಹಾ ಹಾ
ಅಂತಹದ್ರಲ್ಲಿ ಇವಳು ಏಕಾಂಗಿಯಾಗಿ ಬಂದು ಉಯ್ಯಾಲೆಯಲ್ಲಿ ಕುಳಿತು ತನ್ನತ್ತಿಗೆ ತಾನೇ ತೂಗುತ್ತಾ ತೂಗುತ್ತಾ ಕಂಡರು ಕಾಣದಂತೆ, ಕೇಳಿದರು ಕೇಳದಂತೆ, ಇತ್ತ ನೋಡಿದ ಹಾಗೆ ಮಾಡುತ್ತಾ ತೂಗುತ್ತಿದ್ದಾಳಲ್ಲ.
ಹಾ ಹಾ ಹಾ, ಕೇಳದಂತೆ. ಹಾ ಹಾ,
ಯಾರಿರಬಹುದು? ಯಾರಿರಬಹುದು? ಅರರೆ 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 ಅರರೆ.
ಓಹೋ, ಅವಳು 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 ಬ್ರಹ್ಮನ ಹೆಂಡತಿ.
ಯಾರು? ಬ್ರಹ್ಮನ ಹೆಂಡತಿ ಶಾರದೆ.
ಹಾ ಹಾ,
ಸಾಧ್ಯವೇ?
ಅಲ್ವಾ?
ಬ್ರಹ್ಮ ಒಂದು ಕ್ಷಣವೂ ಈಗ ಬಿಟ್ಟಿಲ್ಲ, ಖಂಡಿತ ಅವ್ರು ಬರ್ಲಿಕ್ಕೆ ಸಾಧ್ಯ.
ಹಾಗಿದ್ರೆ ಇವಳು
ಯಾರು?
ಶಿವನ ಹೆಂಡತಿ.
ಶಿವನ ಹೆಂಡತಿ ಪಾರ್ವತಿ.
ಹಾ ಹಾ, ಅಲ್ಲೋ,
ಛೇ, ಸಾಧ್ಯ ಇಲ್ವ? ಅಲ್ಲವೇ ಅಲ್ಲ ಅಲ್ಲ.
ಆಗಿದ್ರೆ ಲಕ್ಷ್ಮಿಯೇ ಅವಳು.
ಹೌದಾ?
ಹಾ ಹೌದು,
ಹೌದಾ? ವಿಷ್ಣು ಬಿಟ್ಟಿರ್ತಾನೆ ಅಲ್ಲ, ಇವಳು ಅವನನ್ನು ಬಿಟ್ಟಿರ್ತಾಳ. ಸಾಧ್ಯವೇ ಇಲ್ಲ. ಅವರೆಲ್ಲ ಬಿಟ್ಟಿದ್ರೆ ಪ್ರಪಂಚ ಅಲ್ಲಿಗೆ ಹೋಯ್ತು, ಮುಗಿದ ಹೋಯ್ತು, ಕಥೆಯೇ ಮುಗಿದು ಹೋಯ್ತು.
ಅವಳು ಯಾರು ಅಲ್ಲ,
ಅವರು ಯಾರು? ಇನ್ನು ಮನ್ಮಥನ ಸತಿ ಅತಿ ರೂಪಾವತಿ ಜಗತ್ತಿನಲ್ಲಿ ಪ್ರಸಿದ್ಧವಾದವರು. ಅವಳು ಬಂದು ಇರ್ಬೋದು.
ಆರತಿಯೋ.
ಆರತಿಯ ಆರತಿ ಮುಸುಡಿಗೆ ಬೆಂಕಿ ಹಾಕು, ಇವಳು ಎದುರಿಗೆ ಇವಳು ಸೌಂದರ್ಯ ಚಂದವಾದ ಅದು ನೋಡ, ಎಲ್ಲ ನೋಡಿದ್ರು ಚಂದವೇ ಚಂದ.
ಹಾ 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 ಹ್ಮ್
ಅವಳ ಕಣ್ಣು ನೋಡು, ಅವಳ ಹಣೆ ನೋಡು, ಅವಳ ಜಡೆ ನೋಡು, ಅವಳ ಕೆನ್ನೆ, ಅವಳ ಕಪೋಲ್, ಹಲ್ಲು, ತುಟಿ, ಆ ಆ ಆ ನೋಡ್ತಾ ಇದ್ದಾರೆ, ಮತ್ತೂ ನೋಡ್ಬೇಕು, ಇನ್ನು ನೋಡ್ಬೇಕೆನ್ನೋ ಆಸೆ. ಬ್ರಹ್ಮ ಬಹುಶಃ ಎಲ್ಲ ನೀನು ಹೇಳಿದೆಯಲ್ಲ, ಶಾರದೆಯೋ ಲಕ್ಷ್ಮಿಯೋ ಪಾರ್ವತಿಯೋ ಅಲ್ಲಾರತಿಯೋ, ಅವರೆಲ್ಲರ ಅಂಗಾಂಗವನ್ನೆಲ್ಲ ತೆಗೆದು, ಶುದ್ಧವಾದದ್ದನ್ನೆಲ್ಲ ತೆಗೆದು ಬಂಗಾರದ ಹಾಗೆ ಜೋಡಿಸಿ ಮಾಡಿದ ಒಂದು ಮಾಟ ಇದು
ಹಾ ಲಕ್ಷ್ಮಿಯೋ ಹಾ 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 ಅವೆಲ್ಲ ಶಕ್ತಿಯನ್ನು ಕ್ರೋಢೀಕರಿಸಿದಂತಹ ಮಾಟ.
ಆಗಿರಬಹುದೋ? ಹೀಗೆ ಊಹಿಸ್ತಾ ಇದ್ದೇನೆ ನಾನು.
ಹಾ, ಆಗಿರಬಹುದು.
ಯಾಕೆ ಕೇಳಿದರೆ, ಅಂಬರದಿಂದ ಕುಂಬಿನಿಯವರೆಗೆ ಜೋಕಾಲಿಯನ್ನು ಬಿಟ್ಟಿದ್ದಾರೆ ನೋಡು.
ಹಾ, ಹೌದೌದು ಹೌದೌದು.
ಬಣ್ಣದ ಜೋಕಾಲಿ, ಬರೀ ಬಣ್ಣ ಅಲ್ಲ, ಬಂಗಾರದ ಬಣ್ಣ, ಬಂಗಾರದ ಜೋಕಾಲಿ.
ಹಾ, ಬಂಗಾರದ ಜೋಕಾಲಿಯೇ.
ನಾವು ಇದನ್ನೆಲ್ಲರೂ ನೋಡ್ಲಿಕ್ಕೆ ಉಂಟು?
ಹೌದು,
ಈ ಕಾಲಕ್ಕೆ ಈ ಬಂಗಾರ ಎಲ್ಲಾದ್ರೂ ಕಾಣ್ಲಿಕ್ಕುಂಟ? ಏನಾದ್ರೂ ನಾವು ಮುಟ್ಲಿಕ್ಕುಂಟ? ಸಾಧ್ಯವೇ ಇಲ್ಲ.
ಸಾಧ್ಯವೇ
ಅಂತಹ ಪರಿಸ್ಥಿತಿಯಲ್ಲಿ ಇಲ್ಲಿಗೆ ಇದನ್ನು ನಿರ್ಮಾಣ ಮಾಡಿ ಕೊಟ್ಟವರು ಯಾರು? ಇವರು ಅಪ್ಪನ ಮಗಳ ಅಲ್ಲ, ಅಮ್ಮನ ಮಗಳಾಗಿರ್ಬೋದು
ಸಾಧ್ಯ ಇಲ್ಲ.
ಅಲ್ಲ.
ಇವಳೇ ಮಾಡ್ಕೊಂಡು ಬಂದು ಇಟ್ಕೊಂಡಿದ್ದಾಳೆ ಅಂತ ಕಾಣ್ತದೆ.
ಯಾರೇ ನಾವು ಹೊತ್ತು ಕಳೆಯುವುದಲ್ಲ, ನಾವು ಮಾತಾಡಿಸೋದೇ.
ಹಾ ಹಾ, ಏನ್ ಮಾಡಿ? ಹಾ ಹಾ ಹಾ,
ಯಾಕಂದ್ರೆ ಇಲ್ಲಿಗೆ ಬಂದಿದ್ದಾರೆ. ಒಂದರ್ಥದಲ್ಲಿ ಈಗ ಈ ಸ್ಥಳದ ಅಧಿಕಾರವು ನಮ್ಮದೇ.
ಹೌದೌದು
ನಾವು ಅಧಿಕಾರದಿಂದಲೂ ಮಾತನಾಡ್ತೇವೆ, ಒಂದು ದೃಷ್ಟಿಯಿಂದ, ನಮ್ರತೆಯ ದೃಷ್ಟಿಯಿಂದಲೂ ಮಾತಾಡಬಲ್ಲೆವು.
ಹೌದು, ಮಾತಾಡಿ ಈ ಮತ್ತಿದ್ದವ ನಾವೇ ಇಲ್ಲಿ.
ನಮ್ಮದು ಇಲ್ಲ, ನಮ್ಮದೇ.
ಹ್ಮ್, ಹೌದು.
ಹಾಗಾಗಿ ನಾನು ಕೇಳಿದ್ರು ಮಾತಾಡುವ, ಯಾಕೆ ವೇಳೆ ಕಳೆಯೋದು, ಯಾಕೆ ಅವಕಾಶ ಬಹಳ ಇಲ್ಲ, ಹಾಗಾಗಿ ಕೇಳೇ ಬಿಡ್ತೇನೆ.
ಹ್ಮ್, ಹೌದಾ? ಹಾ ಹಾ ಹಾ
ಅಮ್ಮ, ನಿನ್ನನ್ನೇ ಕುರಿತು ಪ್ರಶ್ನೆ ಮಾಡ್ತಾ ಇದ್ದೇನೆ.
ಹಾ.
ಹಾ ಹಾ.
ಹೌದು, ನೀನು ಯಾರು?
ಹ್ಮ್.
ನಿನ್ನ ತಂದೆ ತಾಯಿಗಳು ಯಾರು?
ಹಾ.
ನಿನ್ನ ಹುಟ್ಟಿದ ಲೋಕ ಯಾವುದು?
ಹ್ಮ್.
ಇಲ್ಲಿಗೆ ಬರುವುದೇ ಕಾರಣ ಏನು? ಯಾಕೆಂದ್ರೆ ಕಾರಣ ಇಲ್ಲದೆ ಯಾರು ಎಲ್ಲಿಗೂ ಯಾವಾಗಲೂ ಸಂಚರಿಸುವುದೇ ಇಲ್ಲ.
ಹಾ.
ಅದರಲ್ಲಿಯೂ ನಿಮ್ಮಂಥವ್ರು, ನೀನು ನಿನ್ನಂಥವ್ರು ಯಾವ ಮಹತ್ತರವಾದ ಕಾರಣವನ್ನು ಹೊತ್ತೇ ಬಂದಿರಬೇಕು ಅನ್ನಿಸ್ತದೆ.
ಹ್ಮ್.
ಭೀಕರವಾದಂತಹ ವನ ಇಂತಹ ಪರಿಸ್ಥಿತಿಯಲ್ಲಿ ಅದಕ್ಕೆ ಭಯ ಪಡದು ಬಂದು ಹೀಗೆ ಕುಳಿತು ನೀನು ಉಯ್ಯಾಲೆ ಆಡ್ತಾ ಇದ್ದೀಯ, ಶಾಂತ ಮೂರ್ತಿಯಾಗಿ ಕುಳಿತಿದ್ದೀ ಇಂತಹ ಕಾಲದಲ್ಲಿ.
ಹ್ಮ್. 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 ಹಾ.
ಆದ್ದರಿಂದ ನಿನ್ನ ಪರಿಚಯವನ್ನು ಕೇಳೋಣ.
ಹ್ಮ್. ಓಹೋ, ನೀವು ನೀವೇ ಮಾತಾಡ್ತಾ ಇದ್ದಿದ್ದನ್ನು ಗಮನಿಸಿದೆ.
ಹೌದಾ?
ಈಗ ಅಷ್ಟೆಲ್ಲ ಮಾತು, ಈಗೆಲ್ಲ ಪ್ರಶ್ನೆ ಕೇಳಲಿಕ್ಕೆ ಆಗಿತ್ತ?
ಸಂತೋಷ ಸಂತೋಷ.
ಇಷ್ಟೆಲ್ಲ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಿಕೊಂಡಿತು ಅಂತ ಆಗಿದೆ.
ಆಮೇಲೆ ಆಮೇಲೆ ಹುಟ್ಟಿದ್ದು ನಾವು ನೋಡಿದ ಮೇಲೆ ನಮಗೆ ಆಯಾಸವಾಗಿ ಹೊರಗಿದ್ದೆವು.
ಯಾರು ಆಮೇಲೆ ನನ್ನನ್ನು ನೋಡಿದ ಆಹಾ. ಹ್ಮ್ ಹ್ಮ್
ಯಾವುದೋ ಒಂದು ಪರಿಮಳ ಬಂದು ನಮ್ಮ ತನುವನ್ನು ತೀಡಿ.
ಹ್ಮ್ ಹ್ಮ್
ನಮ್ಮ ಜಾತಿಯಲ್ಲಿ ಹೇಳಬೇಕಾದ್ರೆ ವಾಸನೆ, ನಮ್ಮ ಜಾತಿಯಲ್ಲಿ ಹೇಳೋದಾದ್ರೆ ವಾಸನೆ.
ಹ್ಮ್ ಅಂದ್ರೆ ಯಾವುದು?
ಅದು ಇದು ಪರಿಮಳ, ಇದು ಪರಿಮಳ.
ಅಲ್ಲ, ನೀವೆಲ್ಲ
ಗಾಯನವೂ ಕೇಳಿ
ಓಕೆ, ಹೌದು, ಸರಿಯಾದ, ಹೌದು, ಅನುಮಾನವೇ ಇಲ್ಲ.
ನೀವು ರಾಕ್ಷಸರ ಹಾಗಾದ್ರೆ? ಓ.
ನಾವು ಹೇಳಿಕೊಳ್ಳೋಕೆ ಬಹಳ ಹೆಮ್ಮೆ ಈಗ. ಯಾಕೆ?
ಹ್ಮ್
ನಮ್ಮದೇ ಅಧಿಕಾರ, ಸ್ವರ್ಗ ಲೋಕದ ಅಧಿಪತಿಗಳು ನಾವು ನಮ್ಮವರು. ಹಾಗಾಗಿ ನಮ್ಗೆ ಈಗ ಹೇಳಲಿಕ್ಕೆ ಮುಜುಗರ ಇಲ್ಲ.
ಹ್ಮ್
ಸ್ವಲ್ಪ ವರ್ಷದ ಹಿಂದಾದ್ರೆ ಸ್ವಲ್ಪ ಮುಜುಗರ ಇರ್ತಿತ್ತೇನೋ, ಈಗಿಲ್ಲ. ಈಗ ನಾವೇ ಒಳ್ಳೆಯವರು ಈ ಪ್ರಪಂಚದಲ್ಲಿ, ನಾವೇ ಶ್ರೇಷ್ಠ.
ನೋಡ್ಲಿಕ್ಕೆ ಸುಮಾರು ಒಂದೇ ರೀತಿಯಲ್ಲಿ ಇದ್ದೀರಿ.
ಅಣ್ಣ ತಮ್ಮ ನಾವು.
ರಾಕ್ಷಸರು ಅನ್ನುವುದು ಒಪ್ಪುವುದೇ?
ಹೌದಾ?
ನೋಡಿದಾಕ್ಷಣನೇ ನನಗೆ ಸಂದೇಹ ಬಂದಿತ್ತು.
ಹಾ ಹಾ ಹಾ
ಆದರೂ ನಿಮ್ಮಿಂದಲೇ ಕೇಳೋಣ. ನೀವು ಯಾರು ಅಂತ ನೀವು ನನ್ನನ್ನು ಪರಿಚಯ ಕೇಳುವಾಗ ನಾನು ಸ್ವಲ್ಪ ತಿಳ್ಕೊಳ್ಳೋಣ ಅಲ್ವಾ?
ಹಾ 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 ಹಾ
ಹೆಸರೇನು ನಿಮ್ಮದು ಕೇಳಬಹುದು?
ನಮ್ಮಿಬ್ಬರನ್ನು ನೋಡಿದ್ರು ಒಂದೇ ನಮಗೆ ಕಾಣ್ತಿದ್ದರು.
ಹೌದು ಅಲ್ಲ, ಅವಳಿ ಜವಳಿಯ ಮತ್ತೆ.
ಹಾ ಹಾ ಇದ್ರು ಇರ್ಬೋದು.
ಹಾಗೆಯೇ ಹಾಗೆಯೇ ಇಟ್ಕೊಳ್ಳೋಣ.
ಇಟ್ಟುಕೊಳ್ಳುವ, ಇಟ್ಟುಕೊಳ್ಳುವ, ಏನ್
ಈಗ ನಿಮ್ಮ
ಆದರೆ ಅಲ್ಲ, ಅದರಲ್ಲಿ ಇವ ಮೊದಲು ಹುಟ್ಟಿದವು.
ತಪ್ಪಿಲ್ಲ, ಏನ್ ತಪ್ಪಿಲ್ಲ.
ಓಹೋ,
ಈ ಕೊನೆಗೆ ಹುಟ್ಟಿದವ, ಆದ್ದರಿಂದ ತಮ್ಮ.
ತಮ್ಮ ಹೆಸರು?
ಅವ ಮುಂಡ, ಮುಂಡಾಸುರ
ಹ.
ಸೂರ
ಹ್ಮ್ ಹ್ಮ್ ಓಹ್.
ಒಂದು ಕಾಲದಲ್ಲಿ ಕರೀತಿದ್ರು. ಈಗ ಇಂದ್ರದದ್ದುಗೆ ಸಿಕ್ಕ ಮೇಲೆ ಹೋಯ್ತು, ಹೆಸರು ಇಲ್ಲ.
ಈಗಿಲ್ಲ, ಹೋಯ್ತು ಹೋಯ್ತು.
ಅವ ಮುಂಡ.
ಹ್ಮ್ ಹ್ಮ್
ನನಗೆ ಚಂಡಾಸುರ ಅವ ಕರೆಯೋದು.
ಚಂಡ
ಈಗ ಚಂಡ ಚಂಡ ಚಂಡ.
ಚಂಡ ಮುಂಡರು ನಾವು.
ಚಂಡ ಮುಂಡರು.
ಹೌದು, ಚಂಡ ಮುಂಡರು.
ಆಹಾ. ಹ್ಮ್ ಹ್ಮ್ ನಾನು ಏನೇನು ಕೇಳಿದ್ರಿ?
ಹಾ
ಯಾರು ಹೆತ್ತವರಿದ್ರೆ ಯಾರು, ಹೆಸರೇನು, ಯಾಕೆ ಬಂದೆ ಅಲ್ವಾ?
ಹೌದು ಹೌದು, ಏನು ಹಾ, ಕಾರಣ ಇಲ್ಲದೆ ಯಾರು ಬರೋದಿಲ್ವಲ್ಲ.
ನಾನು ಯಾರು ಎನ್ನುವುದು ನನಗೂ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ನನ್ನ ತಂದೆ ತಾಯಿಯರು ಯಾರು ಎನ್ನುವುದು ನನಗೆ ಗೊತ್ತಿಲ್ಲ.
ನಿನಗೇನು? ಹಾ
ಹಾ, ಬಹಳ ಒಳ್ಳೇದಾಯ್ತು.
ತಮ್ಮ ತಮ್ಮ ಭಾರಿ ಒಳ್ಳೆಯದು, ಬಹಳ ಒಳ್ಳೆಯದು.
ಹಾ, ಒಳ್ಳೇದಾಯ್ತು.
ದಿಕ್ಕು ದಶೆಗಳಲ್ಲ
ಹೌದು,
ಹಾಗಾಗಿ ತಂದೆ ತಾಯಿಯರ ಹೆಸರೇನು ಅಂತ ಕೇಳಿದ್ರು ನಾನು ಹೇಳಲಾರೆ.
ಹಾ
ನಿಮಗೀಗ ಹೇಗೆ ಕಾಣ್ತಾ ಇದ್ದೇನೋ ಹಾಗೆ ನಾನೊಂದು ಕನ್ಯೆ.
ಹಾ ಹಾ ಅಷ್ಟೇ.
ಈ ಕನಕದ ಉಯ್ಯಾಲೆಯಲ್ಲಿ ಆಡ್ತಾ ಇದ್ದೇನೆ. ಯಾಕೆ?
ಹೌದು ಹೌದು,
ನನಗೆ ಹೋದದ್ದೇ ಮನೆ. ನಾನು ಎಲ್ಲಿ ಲೋಕವೇ ನನ್ನ
ಹೋದದ್ದೇ
ಅದು ಮತ್ತೂ ಒಳ್ಳೇದಾಯ್ತು.
ಹೌದು, ಮತ್ತು ಒಳ್ಳೆಯದು.
ಹಾ ಹಾ,
ಹೌದು.
ನಾನು ಸಂಚರಿಸಿದಲ್ಲಿ ಎಲ್ಲಿ ಮನ ಬಂತೋ ಅಲ್ಲಿ ಸ್ಥಾಪನೆಗೊಳ್ತೇನೆ, ಕೆಲ ಕಾಲ ಕುಳಿತುಕೊಳ್ತೇನೆ.
ಹಾ, ಕರೆದದ್ದೇ ಕರೆದದ್ದೇ ಹೆಸರಾಗಬಹುದಾ?
ನನಗೆ ಭೇದ ಭಾವ ಇಲ್ಲ.
ಹಾ.
ಯಾಕೆಂದ್ರೆ ತಂದೆ ತಾಯಿ ಇಲ್ಲ, ಸ್ವತಂತ್ರವಾಗಿ ಬೆಳೆದವಳು.
ಹಾ. ಹಾ.
ಹೌದು,
ಹಾ.
ಹೋದಲ್ಲೆಲ್ಲ ಅದೇ ಮನೆ ಅಂತ ನಾನು ಭಾವಿಸಿಕೊಳ್ಳುವುದು.
ಹಾ ಹಾ ಹಾ.
ಹಾಗಾಗಿ ನನಗೆ ಈ ದಂಡಕಾರಣ್ಯವಾದರೂ ಆಯಿತು, ಭಯವೂ ಇಲ್ಲ.
ಹಾ. ಹಾ.
ನನ್ನ ಸಂಚಾರದಲ್ಲಿ ಇರುವವಳಿಗೆ ನನಗೆಲ್ಲ ಅನುಭವ ಉಂಟು.
ಹಾ.
ಹಾಗಾಗಿ ನನಗೆ ಭಯವೂ ಇಲ್ಲ, ಭೇದ ಭಾವವೂ ಇಲ್ಲ.
ಹ್ಮ್. ಇಲ್ಲ.
ಅಲ್ಲೇ ಆಗಬೇಕು ಇಲ್ಲೇ ಆಗಬೇಕು, ನಿಶ್ಚಿಂತೆಯಿಂದ ನಾನಿಲ್ಲಿ ಚಂದ ಪರಿಸರ ಉಂಟಲ್ಲ, ನಾನು ಹಾಯಾಗಿ ಕುಳಿತಿದ್ದೆ.
ಹಾ. ಹಾ. ಅಯ್ಯೋ ಪಾಪ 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 ಕಾಣ್ತದೆ ನಮಗೆ.
ಹಾ, ಹೌದು, ಏನು ಅಲ್ಲ, ಇದು ಒಳ್ಳೇದು.
ಎಲ್ಲ ಏನೇನೋ ಇದ್ದಾಗಿದೆ, ಆದ್ರೆ ಏನೂ ಇಲ್ಲ. ಇದು ನಮಗೆ ಹಾ, ಒಳ್ಳೆ ಒಳ್ಳೆ ನಾವು ಕೇಳ್ಬಿಡುವ, ಇಂಥವರೆಲ್ಲ ಇಲ್ಲಿ ಇರಬಾರ್ದು, ಇಂಥವರೆಲ್ಲ ಇಲ್ಲಿ ಇರಬಾರ್ದು.
ಹಾ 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 ಹಾ, ಇಲ್ಲಿರಬಾರ್ದು.
ನಮ್ಮ ಅಣ್ಣ ಶುಂಭ ಆಸ್ಥಾನಕ್ಕೆ ಇಲ್ಲಿ ಇರಬೇಕಾದವ್ರು ಇಲ್ಲೆಲ್ಲ ಪಾಪ ಏನೂ ಇಲ್ಲದ ಪಾಪ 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 ಅನ್ನಿಸ್ತಾರೆ.
ಹಾ, ಅಲ್ಲಿರ್ಬೇಕು, ಅಲ್ಲಿರ್ಬೇಕು. ಅಲ್ಲ, ನಮ್ಮ ಅಣ್ಣನಿಗೆ ಈಗ
ಅಲ್ಲ,
ಹಾ,
ಅಷ್ಟೈಶ್ವರ್ಯಗಳಲ್ಲಿ ಸಪ್ತೈಶ್ವರ್ಯಗಳು ಇದೆ.
ಒಂದು ಬಾಕಿ ಉಳಿದಿದೆ.
ಹೌದು, ಹಾ,
ಇದೆ ಇದೆ, ಇದಕ್ಕಾಗಿಯೇ ಉಳಿದದ್ದಿರ್ಬೇಕು.
ಇರ್ಬೇಕು. ಅದಕ್ಕಾಗಿಯೇ ಬ್ರಹ್ಮ ಸೃಷ್ಟಿ ಮಾಡಿ ಇವಳನ್ನ ಇಲ್ಲಿ ಇಟ್ಟಿದ್ದಾನೆ.
ಆದರೂ ಆದೀತು. ಆ ನೆಲೆಯಲ್ಲಿ ಕೇಳಿಯೇ ಬಿಡುವ,
ಹಾ
ಈಗ ನೀವು ನನ್ನನ್ನು ಕೇಳಿದಿರಿ, ಪರಿಚಯ ಹೇಳಿದ್ದೇನೆ.
ವೇಳೆ ಕಳೆಯೋದು ಬೇಡ. ಹಾ,
ಈಗ ಮತ್ತೆ ಪ್ರಶ್ನೆ ಉಂಟಾ? ಇದ್ರೆ ಕೇಳಿ.
ಅಲ್ಲ, ಕೇಳಿಕೆ ಉಂಟು, ಪ್ರಶ್ನೆ ಅಲ್ಲ.
ಹೇಳಿ. ಹ್ಮ್,
ಹಾ, ಕೇಳ್ತೇವೆ.
ಪ್ರಶ್ನೆ ಬೇರೆ, ಕೇಳಿಕೆ ಬೇರೆ. ಹೇಳಿಕೆಯೂ ಬೇರೆ.
ಹೌದಾ?
ಹೇಳಿಕೆ ಬೇರೆ, ಕೇಳಿಕೆ ಬೇರೆ, ಪ್ರಶ್ನೆ ಬೇರೆ.
ಸರಿ, ಏನು?
ಹಾ ಹಾ,
ನಮ್ದು ಕೇಳಿಕೆ.
ಹ್ಮ್
ಈಗ ನೀರಿಗೆ ಯಾರು ಇಲ್ಲ ಅಲ್ವಾ, ಈ ಕೆಲಸವೂ ಇಲ್ಲ ಅಂತ ಕಾಣಿಸ್ತದೆ ನನಗೆ ನೋಡಿದರೆ.
ಹ್ಮ್, ಹೌದು. ಹ್ಮ್
ಏನು ಇಲ್ಲದೆ ಹೋದರೆ ಹೀಗಿರೋದು, ಏನು ಕೆಲಸವೂ ಇಲ್ಲ.
ಹೌದೌದು, ಹೌದು. ಹಾ ಹಾ,
ಈಗ ನಿನ್ನನ್ನು ಕಂಡು ಅಯ್ಯೋ ಪಾಪ ಎಂಬುದು ಒಂದು ವಿಚಾರಕ್ಕೆ ಬಂದಿದ್ದೆ.
ಹ್ಮ್, ಯಾಕೆ?
ಯಾರು ಇಲ್ಲವಲ್ಲ ನಿನಗೆ ಹೆಣ್ಣಾದವರಿಗೆ.
ಹ್ಮ್, ಏನು?
ಹಾ,
ಹೌದು, ಮೊದಲು ತಂದೆ ತಾಯಿಗಳ ಆಶ್ರಯದಲ್ಲಿ ಬೆಳಿಬೇಕು,
ಅಲ್ಲ ಹೇಳಿ. ಹ್ಮ್
ಹೌದು.
ಹ್ಮ್
ಆಮೇಲೆ ಗಂಡನ ಆಶ್ರಯದಲ್ಲಿ ಬೆಳಿಬೇಕು, ಆಮೇಲೆ ಮಕ್ಕಳ ಆಶ್ರಯ.
ಹಾ
ಹೀಗೆ ನಿನಗೆ ಯಾವುದೂ ಇಲ್ಲದೆ ಹೋದರೆ ಅದನ್ನೆಲ್ಲ ಪಡೆದುಕೊಳ್ಳುವುದಕ್ಕೆ
ಹ್ಮ್ ಹ್ಮ್,
ಹಾ, ಜಾರಿ.
ಒಂದು ದಾರಿಯನ್ನು ಹುಡುಕುವ ವಿಚಾರ ಮಾಡಿದ್ದೇವೆ.
ಹಾ,
ಏನು ವಿಚಾರ ನೇರವಾಗಿ ನೀವು ಕೇಳಬಹುದು.
ಅದಕ್ಕಾಗಿ ಕೇಳೋದು ಏನಿಲ್ಲ, ನಮ್ಮ ಅಣ್ಣ ಶುಂಭ ಅಂತ ಒಬ್ಬ ಇದ್ದಾನೆ, ಇಂದಿರಾ ಗದ್ದುಗೆಯಲ್ಲಿ ಸ್ಥಾಪನೆಗೊಂಡಿದ್ದಾನೆ ಈಗ.
ಹ್ಮ್, ಓಹೋ,
ಹೌದು ಹೌದು.
14 ಲೋಕದ ಆಡಳಿತದ ಅಧಿಪತಿ ಆತ
ಇರಲಿ, ಏನೀಗ?
ಈ ಸದ್ಯಕ್ಕೆ ದೇವೇಂದ್ರ ಅಂದ್ರೆ ಮತ್ತೇನೇನೋ ಈಗ
ಆಯ್ತು ಆಯ್ತು, ಸರಿ.
ಶುಂಭೇಂದ್ರ.
ಹ್ಮ್, ಮುಂದೆ.
ಶುಂಭ
ಹ್ಮ್,
ಅವನಿಗೆ ಮದುವೆ ಆಗಲಿಲ್ಲ.
ಹಾ, ಹ್ಮ್ ಹ್ಮ್,
ಈಗ ನೀನು ಬಂದರೆ ನಿನ್ನನ್ನು ಕರೆದುಕೊಂಡು ಹೋಗಿ ನಮ್ಮಣ್ಣನಿಗೆ ಮದುವೆ ಮಾಡಿಸಿ ನಮ್ಮಣ್ಣನ ಸಿಂಹಾಸನದ ಪಕ್ಕದಲ್ಲಿ ಮಹಾಯೋಗಿ ಇಂದ್ರನ ಗದ್ದುಗೆಯಲ್ಲಿ ನೋಡಿದರೆ ಈ ಕಣ್ಣು ಪಾವನಗೊಳ್ಳುತ್ತದೆ.
ಹಾ, ಹ್ಮ್ ಹ್ಮ್
ಹೌದು.
ಆದ್ದರಿಂದ ನೀನಲ್ಲಿಗೆ ಬರ್ತೀಯಂತಾದರೆ ಕರೆದುಕೊಂಡು ಹೋಗೋಣಂತೆ.
ಹ್ಮ್ ಹ್ಮ್.
ಬಾ ಬಾ ಬಾ.
ನಿಮ್ಮ ಅಣ್ಣನಿಗೆ ಮದುವೆ ಮಾಡಿಸುವಂತಹ ವಿಚಾರ ನನ್ನನ್ನು ನೋಡಿದ ಕ್ಷಣ ಮೂಡಿದ್ದು ನಿಮ್ಮ ಮನದಲ್ಲಿ.
ಹಾ, ಹೌದು
ಆಹಾ, ಏನಂದ್ರೆ ಇಂದ್ರ ಪದವಿಯನ್ನೇ ಪಡೆದು ಮೆರಿತಾ ಇದ್ದಾನೆ, ಅಷ್ಟು ಬಲ ಸಬಲನಿದ್ದಾನೆ, ಅಧಿಕಾರ ಸಂಪತ್ತು ಎಲ್ಲ ಇದ್ದಂತೆ, ಶೌರ್ಯ ಇದೆ ಅಂತ ಹೇಳಿ.
ಹೌದು, ಓಹೋ, ಹೌದು, ಓಹೋ, ಹಾ,
ಏನೇ ಇರಲಯ್ಯ, ಏನು ಹೆಸರೇನು ಹೇಳಿದ್ರಿ? ಶುಂಭ.
ಶುಂಭ,
ಶುಂಭೇಂದ್ರ.
ಶುಂಭನಾಗಲಿ ಶಂಭುವೇ ಆಗಲಿ, ನಾನು ಮೊದಲೇ ಹೇಳಿ ನನಗೆ ಭೇದ ಭಾವವೇ ಇಲ್ಲ.
ಹಾ ಹಾ, ಹಾ ಹಾ.
ಯಾರೇ ಆಗ್ಲಿ, ನೀವೇ ಆದರೂ ಆದಿತ್ತಯ್ಯ, ನೀವು ನಿಮಗೆ ಅಂತಲೂ ನೀವು ಮುಂದೆ ಬರಬಹುದು.
ಓಹೋ. ಹಾ ಹಾ ಹಾ.
ವಿವಾಹವಾಗಲಿಕ್ಕೆ ಮನಸ್ಸಿದೆ, ವಿವಾಹ ಆಗ್ತೀಯ ಅಂತ ಕೇಳಬಹುದು.
ಹಾ ಹಾ
ನನಗೆ ಅದಲ್ಲ ಪ್ರಶ್ನೆ, ಯಾರು ಏನು ಅನ್ನುವುದಲ್ಲ.
ಹಾ
ಅವ ವೀರನಾಗಿದ್ರೆ ಇನ್ನೂ ಸಂತೋಷವೇ. ಆದ್ರೆ ನಾನು ವಿವಾಹ ಆಗಬೇಕು ಅಂತಾದ್ರೆ ನನ್ನದು ಒಂದು ಮೊದಲೇ ಗೈದಂತಹ ನಿರ್ಧಾರ, ಶಪಥ ಒಂದು ಇದೆ.
ಹಾ ಹಾ, ಏನು? ಶಪಥ ಶಪಥ ಏನದು?
ಹೌದು, ನಾನು ವಿವಾಹ ಆಗಬೇಕು ಅಂತ ಆದ್ರೆ ಆಯುಧ ಕಾಣ್ತಾ ಇದೆಯಲ್ಲ, ಹೌದು, ಬಾಣ, ಧನಸ್ಸು, ಕತ್ತಿ, ಚಕ್ರ ಏನೇ ಆಗಬಹುದು.
ಹಾ, ಕತ್ತಿ. ಹಾ ಹಾ ಹ್ಮ್ ಹಾ ಹಾ, ಎಲ್ಲ ಉಂಟು.
ಹೌದು, ಈ ನನ್ನ ಆಯುಧದಿಂದ ಯುದ್ಧವನ್ನು ಮಾಡ್ತೇನೆ.
ಹೌದು. ಹಾ
ನನ್ನ ಸ್ವಯಂವರ ಅಂದ್ರೆ ಅದು ವೀರ ಪರಾಕ್ರಮವೇ ಪಣ.
ಹಾ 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 ಹಾ
ನನ್ನೊಡನೆ ಯುದ್ಧ ಮಾಡಿ ಗೆಲ್ಲಬೇಕು. ಅಂತಹ ನಿಮ್ಮಣ್ಣನೇ ಗೆದ್ದ ಅಂತ ಆದ್ರೆ ನಾನು ವರಮಾಲೆಯನ್ನು ಹಾಕ್ತೇನೆ.
ಹಾ. ಓಹೋ. ಹಾ
ಹಾಗಾಗಿ ನೀವು ನೇರವಾಗಿ ನಿಮ್ಮ ಅಣ್ಣನಲ್ಲಿ ಹೋಗಿ ತಿಳಿಸಬಹುದು, ಹೀಗೊಬ್ಬ ಕದಂಬವನದಲ್ಲಿ ಒಬ್ಬಳು ಇದ್ದಾಳೆ, ಅವಳು ವಿವಾಹ ಆಗಬೇಕು ಅಂತ ಆದ್ರೆ ಯುದ್ಧ ಮಾಡಿ ಗೆಲ್ಲಿದವನಿಗೆ ವರಮಾಲೆಯನ್ನು ಹಾಕ್ತಾಳಂತೆ.
ಹಾ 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 ಹಾ
ಹೌದು,
ನಮ್ಮ ಅಣ್ಣನಿಗೆ ಎಷ್ಟೊತ್ತು ಅಲ್ಲ.
ಹಾ ಹಾ. ವಿಷಯವೇ ಅಲ್ಲ, ವಿಷಯವೇ ಅಲ್ಲ, ಜನವೇ ಅಲ್ಲ, ಅಲ್ವಾ?
ಹಾ, ವಿಷಯ ಹಾಗೆ ಹಾಗಲೇ ಹಾಗೆ
ಈಗ
ತಿಳಿಸಬಹುದು.
ತಡ ಮಾಡುತ್ತಲ್ಲ.
ಯಾರಾದ್ರೂ ಅಡ್ಡಿಲ್ಲ, ತೊಂದರೆ ಇಲ್ಲ ಹೇಳ್ತಾರೆ.
ಹಾ
ಇದನ್ನು ಈ ವ್ಯವಹಾರವನ್ನು ಮಾಡಿಸೋಣ ಅಲ್ವಾ?
ಹಾ ಹಾ,
ನಾವು ಬ್ರಹ್ಮಚಾರಿಗಳು, ವ್ರತ ಉಂಟು, ನಾವು ಅದನ್ನು ಮರೆಯುವ ಹಾಗಿಲ್ಲ.
ಹೌದು ಹೌದು. ಹಾ ಹಾ,
ಆದ್ದರಿಂದ ಈ ರತ್ನ ನಮ್ಮ ಅಣ್ಣ ಅವರ ಸುವಾಸವನ್ನು ಪಕ್ಕದಲ್ಲಿ ಇರ್ತಕ್ಕಂಥ ಹೋಗಿ ಅಣ್ಣನಿಗೆ ಹೇಳೋ.
ಹೇಳೋಣ.